ಆತನು ಮಿಸ್ಟರ್ ಎಂಬುದಾಗಿ ಯಾಕೆ ಹೇಳ್ತೀವಂದ್ರೆ, ಅದು ಕ್ರೆಡೆನ್ಷಿಯಲ್ ಅಂದ್ರೆ ಬಹಳ ಮಂದಿಗೆ ಅರ್ಥ ಆಗ್ತಿಲ್ಲ. ಬಿಷಪ್ ಅಂತ ಅಭಿಷೇಕ ಏನ್ ಮಾಡಿವಲ್ರಿ, ಆ ಅಭಿಷೇಕ ತೆಗೆಯಲ್ಪಟ್ಟಿದೆ, ವಿಡ್ರಾ ಆಗಿದೆ. ಯಾಕಂದ್ರೆ ಈತನು ಕಳ್ಳ, ಖದೀಮ, ಚೋರ್ ಅಂದ್ಬಿಟ್ಟು ನಾವು ಅದನ್ನ ವಿಡ್ರಾ ಮಾಡಿದ್ದೇವೆ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ನಲ್ಲಿ. ಆದ್ರಿಂದ ಆತನಿಗೆ ಬಿಷಪ್ ಅಲ್ಲ, ಮಿಸ್ಟರ್ ಕರ್ಕರೆ. ಈತನು 2003ರಿಂದಲೂ ಕೂಡ ಬೋರ್ಡ್ ಆಫ್ ಮಿನಿಸ್ಟ್ರಿಯಲ್ಲಿ ನಾವು ನೋಡ್ತೇವೆ, ಆತನು ಫೋರ್ಜರಿ ಮಾಡಿದ್ದಾನೆ. ದಾಖಲಾತಿದ್ದಾರೆ, ಫೋರ್ಜರಿ ಮಾಡಿದ್ದಾನೆ. ನಮ್ಮ ಆಸ್ತಿಯನ್ನ ಆತನು ಅಕ್ರಮವಾಗಿ ತನ್ನ ಅಧೀನದಲ್ಲಿ ಇಟ್ಟುಕೊಂಡಿದ್ದಾನೆ. ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆಗಿ ಆತನು ಯಾವುದೇ ದಾಖಲಾತಿ, ಒರಿಜಿನಲ್ ದಾಖಲಾತಿ ಕೊಟ್ಟಿಲ್ಲ ಎಂಬುದಾಗಿ ಆತನನ್ನ 2006ರಲ್ಲಿ ಆತನನ್ನ ಸೇವೆಯಿಂದ ಆತನ ವಜಾಗೊಳಿಸಿದ್ರು. ವಜಾಗೊಳಿಸಿದ್ರು. ಅದಾದ್ರೂ ಕೂಡ ಅಲ್ಲಿರುವಂತ ಬಿಷಪ್ಗಳಿಗೆ ಆತನು ಬಹಳ ತೊಂದರೆ ಕೊಟ್ಟ. ಆತನು ಉದಗೀರ್, ಕಮಲ್ ನಗರ ಮತ್ತು ಪುಣತುಂಬ ಮತ್ತು ನಾಗ್ಪುರ್, ಅದೇ ರೀತಿಯಲ್ಲಿ ಬಾಂಬೆನಲ್ಲಿರುವಂತ ಫ್ರೆಂಡ್ಶಿಪ್ ಸೆಂಟರ್, ಈ ಎಲ್ಲಾ ಸೆಂಟರ್ಗಳಲ್ಲಿ ಏನಂದ್ರೆ, ಯಾರು ರೇಪ್ ಕೇಸ್ ಹಾಕ್ತಾರೋ ಅಂತ ಹೆಣ್ಣು ಮಕ್ಕಳನ್ನ ಅಲ್ಲಿಟ್ಟು DS ಗಳಾಗ್ಲಿ, ಬಿಷಪ್ಗಳಾಗ್ಲಿ, ಪಾಸ್ಟರ್ಗಳಾಗ್ಲಿ ಹೋದ್ರೆ ಅವರ ಮೇಲೆ ರೇಪ್ ಕೇಸ್ ಹಾಕಿಸ್ತಾನೆ. ಇಂಥ ಒಬ್ಬ ಬಿಷಪ್ ಆತನು ತನ್ನ ವೃತ್ತಿಯಲ್ಲಿ ಮಾಡಿದ್ದಾನೆ. ಆದ್ರಿಂದ ಇಲ್ಲಿ ಕೂಡ ಬಾಲ್ಡ್ವಿನ್ ಮೇಲೆ ಆತನಿಗೆ ಕಣ್ಣು. ಯಾವುದು ಚರ್ಚ್ ಬೇಕಾಗಿಲ್ಲ, ಸೇವೆ ಬೇಕಾಗಿಲ್ಲ, ಏನಿಲ್ಲ, ಎಲ್ಲಿ ಇನ್ಕಮ್ ಇದೆಯೋ ಅದು ಬೇಕು. ಆದ್ರಿಂದ ಬಾಲ್ಡ್ವಿನ್ ಚೇರ್ಮನ್ ಎಂಬುದಾಗಿ ಆತನು ಕ್ಲೇಮ್ ಮಾಡ್ತಾ ಇದ್ದಾನೆ. ಆದ್ರಿಂದ ನಾವೆಲ್ಲ ಎಚ್ಚರಿಕೆಯಿಂದ ಇರಬೇಕು.
No more, no more. No more, no more. Down, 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 down. Down, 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 down. Get lost, get lost. Get lost, get lost. Get lost, get lost. No more, no more.
Hand raise ಮಾಡಿ, ಹ್ಯಾಂಡ್ ರೈಸ್ ಮಾಡಿ, ಹ್ಯಾಂಡ್ ರೈಸ್ ಮಾಡಿ.
ಲೂಟಿಕೋರ ಕರ್ಕರಿಗೆ, ಕಳ್ಳಕೋರ ಕರ್ಕರಿಗೆ, ಕದಿಮಿಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಕಳ್ಳತನ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ಲೂಟಿ ಮಾಡಿದಂತ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ, ರೇಪಿಸ್ಟ್ ಕರ್ಕರಿಗೆ. Go back, go back. Go back, go back. Go back, go back. ಕಳ್ಳಕೋರ ಕರ್ಕರಿಗೆ, ಅವ್ರ ಜೊತೆಗೆ ಸೇರಿದ ಆರು ಜನ DS ಗಳಿಗೆ, ಅವ್ರ ಜೊತೆ ಸೇರಿದ ಆರು ಜನ DS ಗಳಿಗೆ, ನೆಲ್ಸನ್ಗೆ, Nelson, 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 Satish Kumar, Satish Kumar, Sana Satish Kumar, Satish Kumar, Jaipal, Jaipal, Sunand Kumar, Sunand Kumar, Shant Kumar, Shant Kumar, P Shant Kumar, Shant Kumar, A Samson, A Samson, A Samson, A Samson.
Sir ನಮಸ್ತೆ. ಈ ದಿನ ಫ್ರೀಡಮ್ ಪಾರ್ಕಲ್ಲಿ ಬೃಹತ್ ಮಟ್ಟದಲ್ಲಿ ತಮ್ಮ ಕಮ್ಯುನಿಟಿ ಏನಿದೆಯೋ ಸಾವಿರಾರು ಜನ ಸೇರಿಕೊಂಡು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಸರ್ಕಾರಕ್ಕೆ ನೀವು ಏನು ಮನವಿ ಸಲ್ಲಿಸಿದ್ದೀರಾ? ತಮ್ಮ ಬೇಡಿಕೆ ಏನು ಹೇಳಿ ಸರ್.
ಸರ್, ನಾವು ಈ ಬೃಹತ್ ಮಟ್ಟದ ಸಮಾವೇಶ ಮತ್ತು ಇದು ಸ್ವಾಭಿಮಾನದ ಸಮಾವೇಶ, ಚರ್ಚ್ ಮತ್ತು ಚರ್ಚಿಗೆ ಸಂಬಂಧಪಟ್ಟಂತ ಆಸ್ತಿ ಉಳುವಿಕೆಗಾಗಿ ಈ ಒಂದು ಹೋರಾಟ ಇದೆ, ಈ ಒಂದು ದೊಡ್ಡ ಸಮಾವೇಶ ಇದೆ. ಆದ್ದರಿಂದ ಈ ವೇದಿಕೆ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಕರ್ಕರೆ ವಿರುದ್ಧ ಒಂದು ನ್ಯಾಯಾಂಗ ತನಿಖೆ ಅಥವಾ ಉನ್ನತ ಮಟ್ಟದ ಪೊಲೀಸ್ ತನಿಖೆ ಸಂಸ್ಥೆನ ರಚನೆ ಮಾಡಬೇಕು. ಅವನು 2012ರಿಂದ ಮಾಡಿದಂಥ ಎಲ್ಲ ಅನಾಚಾರ, ಅವ್ಯವಹಾರ, ಭ್ರಷ್ಟಾಚಾರ, ಅನೈತಿಕತೆ ಈ ಎಲ್ಲವನ್ನ ಬಯಲಿಗೆ ತಂದು ಅವನ ಎಲ್ಲ ಆಸ್ತಿಯನ್ನು ಮುಟ್ಟುಗೋಲು ಹಾಕಿ ಅದನ್ನ ನಮ್ಮ ಸಂಸ್ಥೆಗೆ ಅಭಿವೃದ್ಧಿಗಾಗಿ ಬಳಸಬೇಕಂತ ನನ್ನ ಮನವಿ ಸರ್.
ಸರ್, ಇದು ಇಷ್ಟು ದೊಡ್ಡ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ. ಈ ಒಂದು ಹೋರಾಟ ನೀವು ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಅಲ್ಲಿ ಏನು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಅವ್ರಿಗೆಲ್ಲ ತಲುಪಿದೆಯಾ ಸರ್?
ನಾವು ಈಗಾಗಲೇ ನಮ್ಮ ಘನತೆವೆತ್ತ ರಾಜ್ಯಪಾಲರಿಗೆ ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಿಗೂ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಯವರಿಗೂ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಆ ಮನವಿ ಪತ್ರದಲ್ಲಿ ಏನಿದೆ ಅಂದರೆ, ಕರ್ಕರೆಯವರ ಅವ್ಯವಹಾರ, ಕರ್ಕರೆ ಅವರ ದುರಾಡಳಿತ, ಕರ್ಕರೆ ಅವರ ಅನೈತಿಕವಾಗಿ ಗಳಿಸಿದಂಥ ಹಣದ ಒಂದು ದಾಖಲಾತಿ ನಾವು ಕೊಟ್ಟಿದ್ದೇವೆ. ಅದರ ಬಗ್ಗೆ ತನಿಖೆ ಆಗಬೇಕಂತ ನಾವು ಆಗ್ರಹಿಸ್ತೇವೆ.
ಸರ್, ಇಷ್ಟು ದೊಡ್ಡದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಆಗಿದೆ, ಭಾಳ ಶಿಸ್ತುಬದ್ಧವಾಗಿ ಯಶಸ್ವಿಯಾಗಿ ನಡೆದಿದೆ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಈ ಸಂದರ್ಭದಲ್ಲಿ ಇಲ್ಲಿ ಸೇರಿದಂಥ ಎಲ್ಲ ಜನರಿಗೆ ನಾನು ಶಾಂತಿ ಪಾಲನೆ ಮಾಡೋದಕ್ಕಾಗಿ ನಾನು ಶ್ಲಾಘಿಸ್ತೇನೆ, ಶ್ಲಾಘಿಸ್ತೇನೆ, ಧನ್ಯವಾದ ಹೇಳ್ತೇನೆ. ಮತ್ತು ನಾವು ಯಾವಾಗಲೂ ಕೂಡ ಕ್ರೈಸ್ತರು ಶಾಂತಿ ಪ್ರಿಯರು ಎಂಬುದಾಗಿ ಹೇಳುವ ಹಾಗೆ ನಾವು ಶಾಂತಿ ಪಾಲನೆ ಮಾಡ್ತೇವೆ ಸರ್.
ಸರ್, ಇದು ಈ ಪ್ರತಿಭಟನೆಗೆ ಯಾರಾದರೂ ಮಂತ್ರಿಗಳು ಮತ್ತು ಸಚಿವರು ಯಾರಾದರೂ ಬಂದು ಒಂದು ತಮ್ಮ ಹತ್ರ ಒಂದು ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟು ಹೋದ್ರಾ? ಈ ಪ್ರತಿಭಟನೆಗೆ ಬಂದಿರ ಯಾರಾದರೂ ಮಿನಿಸ್ಟರ್ಸು? ಯಾರಿಲ್ಲ.
ಅದು ಬೇಡ ಸರ್.
ಆಯ್ತು.
ಯಾಕಂದ್ರೆ ನನ್ನ ಹೆಸರು ರೆವರೆಂಡ್ ಪಾಲ್ ಮಧುಕರ್, ಚಿಟಗುಪ್ಪ ಜಿಲ್ಲಾ ಮೇಲ್ವಿಚಾರಕ ಮತ್ತು ಮೆಥಡಿಸ್ಟ್ ಚರ್ಚ್ನ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್.
ನಿಮ್ಮ ಹೆಸರು?